ಮಾತುಕತೆ ನಡೆಸ್ತಾ ಇದ್ದಾರೆ. ಒಳಗಡೆ ಬಿಡೋದಕ್ಕೆ DCP Girish ಅವರ ಒಂದು ಅನುಮತಿ
ಸರ್, ಯಾರ ಪರವಾಗಿ ಸರ್? ಯಾರ ಪರವಾಗಿ ವಕೀಲರು?
ಅವ್ರ ಪರ್ಮಿಷನ್ ಕೊಟ್ಟ ನಂತರ ಇವ್ರನ್ನ ಬಿಡ್ತಾರೆ.
ದರ್ಶನ್, ಓಕೆ.
ಸರ್, ನೀವು ದರ್ಶನ್ ಪರ ವಕೀಲರು ಸರ್? ನಿಮ್ಮ ಹೆಸರು ಸರ್? ಮಠಪತಿ.
ಮೊಬೈಲ್ ಕೆಳಗೆ
ಸೊ ನಿಮ್ಗೆ ವಿಷಯ ಯಾರಿಂದ ತಿಳಿತು ಸರ್?
ತಳ್ಬಿಡಿ, ತಳ್ಬಿಡಿ, ತಳ್ಬಿಡಿ.
ಯಾವಾಗ ತಿಳಿತು
ಬನ್ನಿ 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 ಬನ್ನಿ.
ಸರ್? ನಿಮ್ಗೆ ಕುಟುಂಬಸ್ಥರಿಂದ ಇದು ಬಂತ ಹೇಗೆ ಸರ್?
ದರ್ಶನ್ ಪರವಾಗಿ ಬಂದಿದ್ದಾರೆ ಅಂತ.
ಕುಟುಂಬಸ್ಥರಿಂದ ನಿಮ್ಗೆ ಕರೆ ಬಂತ ಹೇಗೆ ಸರ್?
ಕೈ ಕೈ ಕೈ.
ಬೆಳಗ್ಗೆ 5:30ಗೆ ಅವ್ರನ್ನ ಸ್ಟೇಷನ್ಗೆ ಕರ್ತಂದಿದ್ದಾರೆ, ನೀವು ಈಗ ಬಂದಿದ್ದೀರಲ್ಲ.
ಏನಿಲ್ಲ, ಯಾರ ಪರ ಅಂತ ಹೇಳಿ ಸರ್.
ಹೇಳಿದ್ರು ದರ್ಶನ್ ಪರ ವಕೀಲರಂತೆ ಮಠಪತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಸರ್, ಬೆಳಗ್ಗೆ 5:30ಗೆ ಅವ್ರನ್ನ ಅರೆಸ್ಟ್ ಮಾಡಿ ಇಲ್ಲಿ ಕರ್ತಂದಿದ್ದಾರೆ ಅಥವಾ ವಶಕ್ಕೆ ಪಡೆದಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ನಿಮ್ಗೆ ಏನಿದೆ ಸರ್?
ನೀವು ಇಲ್ಲಿ ಸ್ವಲ್ಪ ಬಿಟ್ಟರೆ ನಾವು ಈ ಕಡೆ ಸೈಡಲ್ಲಿ ಬರ್ತೀವಿ. ಅಲ್ಲ, ಒಳಗಡೆ ಬರ್ತೀವಿ. ಅಲ್ಲ, ಇಲ್ಲಿ ನಮ್ಗೆ ಇಲ್ಲಿ ಇದಾಗುತ್ತೆ.
ಏನ್ ತಗೊಳ್ಳೋದಣ್ಣ, ಅದೇ ಅದೇ ಬರ್ತೈತೆ. ಅಷ್ಟೊತ್ತಿಗೆ 5 ನಿಮಿಷದಲ್ಲಿ ನಾವು ಬರೇ ಅವ್ರ ಮುಖನೇ ಹಿಡ್ಕೊತೀವಿ. ಇವರಣ್ಣ ಪೊಲೀಸರು ಮತ್ತೆ ಲಾಯರು ಅಲ್ಲೇ ಅವರೇ.
ಬಂದು ಮಾತಾಡ್ಕೊಂಡು ಹೋಗಿದ್ದಾರೆ. ವೈಫೇ ಫೋನ್ ಮಾಡಿ ಫೋನ್ ಮಾಡಿದ್ಕೆ
ಬರ್ತದೆ.
ಬೆಳಿಗ್ಗೆ ಮಾರ್ನಿಂಗ್ ಒಬ್ರು ಬಂದಿದ್ರು. ಬಂದಾದ್ಮೇಲೆ
ದರ್ಶನ್ ಪರವಾಗಲ್ಲ ಅನ್ಸುತ್ತೆ. ಅದು 10.
ಓ ಅಣ್ಣ, ಒಂದು ಕೈಲಿ ಇಟ್ಕೊಳ್ಳೋಣ.
ಇಲ್ಲ ಇದ್ದೀನಿ ಉಮೇಶ್. ಇಲ್ಲ ಇಲ್ಲ, ಕೊಡ್ರಿ, ಇಲ್ಲ ತಗೊಬರ್ರಿ.
ದಯವಿಟ್ಟು ದಯವಿಟ್ಟು ಬನ್ನಿ ಸರ್, ಬನ್ನಿ ಸರ್, ಪ್ಲೀಸ್ ಬನ್ನಿ. ನಡೀರಿ ನಡೀರಿ, ಹೋಗಿದ್ದಾರೆ ಒಬ್ರು ಅಡ್ವೊಕೇಟ್ ಮಾತಾಡಿಸ್ತಾ ಇದ್ದಾರೆ. ನಡೀರಿ, ಎಲ್ಲಾರನ್ನೂ ಬಿಡೋದಿಲ್ಲ, ನಡೀರಿ. ಹೋಗಿದ್ದಾರೆ ಹೋಗಿದ್ದಾರೆ ಒಬ್ರು, ನಡೀರಿ. ಯಾಕಣ್ಣ ಕೈ ನೋಸ್ಕೊತೀರಾ? ನಡೀರಣ್ಣ ಕೂಲಾಗಿ. ಸೈಡ್ಗಿರಿ, ಸೈಡ್ಗೆ ಸೈಡ್ಗಿರಿ, ಸೈಡ್ಗಿರಿ, ದಯವಿಟ್ಟು.